ಭೀಮ್ಯಾ, ನನಗೆ ಬಾಳ ಅಂದ್ರೆ ಬಾಳ ಬೇಸರ ಆಗೈತ್ಲೆ ನನಗೆ ಇವತ್ತು. ಮನ್ಸಿಗೆ ಬಾಳ ಬಾಳ ಬೇಸರ ಬಿಟ್ಟೈತೆ ನನಗೆ ಇವತ್ತು. ಅವನು ಅವನು ನನ್ನ ಶತ್ರು ಆ ಸಿದ್ದನಗೌಡ ನನಗೆ ಎಷ್ಟು ಗುಡಿಯಾಗ ಅವಮಾನ ಮಾಡಿದ. ಆ ಪೂಜಾರಿ ಪೂಜಾರಿನೂ ನನಗಷ್ಟು ಅವಮಾನ ಮಾಡಿದ. ನನಗೆ ಇಷ್ಟು ದಿವಸ ದುಡುಕಿ ಆಡಳಿತ ಮಾಡ್ಕೊಂಡ್ ಬಂದಿದ್ ನೀವು ಒಂದು ದಿವಸನೂ ನಾನು ಹಿಂಗೆ ಅನುಭವಿಸಿದ್ದಿಲ್ಲ. ಈ ನೋವು ಈ ಸಂಕಟ ಹೆಂಗಾರ ಮಾಡಿ ಮುಯಿ ಮುಯಿ ತೀರ್ಸ್ಕೋಬೇಕ್ಲೆ, ಏನ್ ಮಾಡ್ಬೇಕು ಹೇಳು?
ಹೌದು ಹೌದ್ರಿ ಗೌಡ್ರ, ನನಗೂ ಯಾಕ ಭಾಳ ಬ್ಯಾಸರ ಆತ್ರಿ. ನನ್ನ ಕಣ್ಣು ಮುಂದನ ನಿಮ್ಗೆ ಅಷ್ಟು ಅವಮಾನ ಆಗಿದ್ದು ನಾನು ನೋಡಿ ನನಗೆ ತಲೆ ತಗ್ಗಿಸ್ಬಿಟ್ರಿ ಗೌಡ್ರ, ತಲೆ ತಗ್ಗಿಸ್ಬಿಟ್ಟೆ. ಏನು ಮಾಡೋಕ್ಕಾಗಲಾರ್ದ ಅಸಹಾಯಕ ಬಿಟ್ರಿ ನಾನು. ಏನು ಮಾಡ್ಬೇಕು ಹೇಳ್ರಿ? ನನಗೂ ಕರೆಯವ್ರಿ, ನಿಮಗಿಂತ ಜಾಸ್ತಿ ನನಗೆ ರಕ್ತ ಹಂಗ ಕುದಿಯಾಕತ್ಬಿಟ್ಟೈತ್ರಿ. ಏನಾರ ಮಾಡಬೇಕ್ರಿ ಗೌಡ್ರ. ಆ ಸಿದ್ದನಗೌಡನ ಮುಂದೆ ಏನಾರ ಒಂದು ಸೀಟ್ ತೀರಿಸ್ಕೊಳಬೇಕ್ರಿ, ಬಿಡಬಾರ್ದ್ರಿ. ಬಿಟ್ರ ನಾವು ಸೋತಂಗಾಗತ್ರಿ.
ಹಂಗಾರ ಹೆಂಗ್ ಮಾಡೋಣ ಈಗ? ಏನ್ ಮಾಡ್ಬೇಕು? ಆತನ್ಕಿಂತ ಜಾಸ್ತಿ ನನ್ನ ಗೌರವ ಕೊಡ್ಬೇಕು ಮಂದಿ, ಆತನ್ಕಿಂತ ಜಾಸ್ತಿ ನನ್ನ ಹೊಗಳಬೇಕು, ಹಂಗ್ ಮಾಡ್ಬೇಕು. ಏನ್ ಮಾಡ್ಬೇಕು ಅದಕ್ಕ?
ಹಾ ಗೌಡ್ರ, ನನಗೊಂದು ಉಪಾಯ ಹೇಳಿತ್ರಿ. ಏನಂದ್ರೆ ಈಗ ಬಡವರು ಬಗ್ರಿಗೆ ಮದ್ವೆ ಮಾಡ್ಕೊಳಕ ಶಕ್ತಿ ಇರಂಗಿಲ್ರಿ ಪಾಪ. ಹಂಗಾಗಿ ಎಷ್ಟೋ ಮಂದಿ ಮದ್ವೆ ಎಲ್ಲ ಫಿಕ್ಸ್ ಆಗಿರ್ತೈತ್ರಿ, ಆ ಕನ್ಯೆ ವರ ಎಲ್ಲ ಫಿಕ್ಸ್ ಆಗಿರ್ತಾವ್ರಿ. ಮದ್ವೆ ಮಾಡಕ ರೊಕ್ಕ ಖರ್ಚು ಮಾಡಕ ಕೈಯಾಗ ರೊಕ್ಕ ಇಲ್ಲದಕ್ಕ ನಿಂತಿರ್ತೈತ್ರಿ. ಹಂಗಾಗಿ ನೀವು ಹೆಂಗ ಈಗ ಗುಡಿ ಒಳಗ ಒಟ್ಟು ಸಾಮೂಹಿಕ ಮದ್ವೆದು ಒಂದ್ ಸ್ವಲ್ಪ ಕಾರ್ಯಕ್ರಮ ಹಮ್ಕೊಂಡ್ಬಿಟ್ರ ಮಂದಿ ಇಲ್ಲೋಡ್ರಿ ಮುಗೆ ಬಿದ್ದು ನಿಮ್ಮನ್ನ ಪಾದ ತಕೊಂಡ್ ನೀರು ಕೊಡ್ತಾರ ನೋಡ್ರಿ. ಆತ ಸಿದ್ದನಗೌಡ ಬರೇ ಒಬ್ಬ ಮುದುಕ ಮುದುಕಿಗೆ ಅಷ್ಟ ಸಹಾಯ ಮಾಡ್ದ, ನೀವು ಊರ್ ತುಂಬ ಊರ್ ಮಂದಿ ಸಹಾಯ ಮಾಡ್ತಿರಲ್ಲ ಮಂದಿ ಮತ್ತ ನಿಮ್ಮನ್ನ ಏನ್ ಕೊಂಡಾಡಿ ಅಟ್ಟಕ್ಕೇರ್ಸ್ಬಿಡ್ತಾರ್ರಿ ಮತ್ತ.
ಹೌದಾ? ಹಂಗ ಮಾಡಂತಡಿ. ಹೌದು, ಆದ್ರ ಅದಕ್ಕೆ ರೊಕ್ಕ ಎಷ್ಟ್ ಖರ್ಚಾಗತ್ಲೆ?
ಗೌಡ್ರ ಇದಕ್ಕ ನೋಡ್ರಿ, ಇದಕ್ಕ ನೀವು ಮಂದಿ ಕೊಟ್ಟ ಸಗಣಿ ಹಿಡಿಸ್ಕೊಳ್ಳೋದು ನೀವು ಅಲ್ರಿ. ಒಂದೇನ ಒಳ್ಳೇದಾಗಬೇಕಂದ್ರ ಒಟ್ಟು ಕೈ ಬಿಚ್ಚಬೇಕ್ರಿ. ಈಗ ನೋಡು ಸಿದ್ದನಗೌಡ್ರು ಪಾಪ ಆಸ್ತಿ ಎಲ್ಲ ಬರ್ಕೊಟ್ರು ಒಬ್ರು, ಯಾರ ಏನ ಸಂಬಂಧ ಎಲ್ಲ ಸಾಟಿಲ್ಲ. ಮತ್ತೆ ನೀವು ಒಂಚೂರು ಕೈ ಬಿಚ್ಚಿರಲ್ಲನ್ರಿ ಮಂದಿ ನಿಮ್ಮನ್ನು ಒಟ್ಟು ಹೊಗಳೋದು. ನೀವು ಗಂಟಿ ಗಂಟು ಉಳಿಬೇಕು, ಹಂಗ ನಿಮ್ಗೆಲ್ಲಾನು ಗೌರವ ಎಲ್ಲ ಮಂದಿ ಹೊಗಳಿಕೆನೂ ಬೇಕು ಅಂದ್ರೆ ಅದು ಹೆಂಗಾಗತ್ರಿ? ಒಂದು ಬೇಕಂದ್ರೆ ಒಂದು ಕಳ್ಕೊಬೇಕ್ರಿ. ಮತ್ತೆ ಗೌಡ್ರು ಹೆಂಗೆ ಕಳ್ಕೊಂಡು ಇಷ್ಟು ಪಡ್ಕೊಂಡ್ರು ನೋಡ್ರಿ, ಹಂಗ್ರಿ ಮತ್ತೆ.
ಏ ಹಂಗಲ್ಲಲ್ಲಿ, ಎಷ್ಟ್ ಆಗ್ಬೋದು ಅಂತ ಅಷ್ಟ ಅಂದಾಜ್ ಮ್ಯಾಗ ಕೇಳಿದೆ ಅಷ್ಟ. ಆಯ್ತು ತಗೋರಪ್ಪ, ಎಷ್ಟರ ಆಗ್ಲಿ. ಅದನ್ನ ಉರಿದ್ದ ನಾನು ಸೇಡ್ ತಿರ್ಸ್ಕೋಬೇಕಂದ್ರ ತಿರ್ಸ್ಕೋಬೇಕು, ಆಯ್ತಾಯ್ತು ಅಷ್ಟೇ ಮೇಡಮ್. ಅದೇನಂತಂದು ಮಾಡ್ಲಿ ಡಂಗ್ರ ಸರ್ ಬಿಡು ಊರಾಗ ಇಟ್ಟುಕೊಂಡ ಬಿಡೋಣ ಆಯ್ತು.
ಆತ್ರಿ, ಆ ಡಂಗ್ರ ಸರ ಮಲ್ಲಪ್ಪ ಹೋಗಿ ಹೇಳಿ ಬರ್ತೇನೆ. ಊರಾಗ ಗೌಡ್ರು ಭೀಮನ್ ಗೌಡ್ರು ಸಾಮೂಹಿಕ ಮದ್ವಿ ಹಮ್ಕೊಂಡಾರ, ಯಾರ್ಯಾರ ಮಕ್ಳಿಗೆ ಮದ್ವಿ ಮಾಡ್ಬೇಕಾಗೈತಿ ಬಂದು ಲಿಸ್ಟ್ ಕೊಡ್ರಿ, ಮದ್ವಿ ಇಂಥ ದಿವಸ ಇಂಥ ಮುಹೂರ್ತ ಅಂತ ಹೇಳಿ ಕಳಿಸ್ತೀವಿ ಅಂತ ಹೇಳ್ತೀನಿ. ಆಯ್ತು, ಈಗ ಹೋಗಿ ಡಂಗ್ರ ಸಾರಿಗೆ ಹೇಳಿ ಬರ್ತೀನಿ ರೀ. ಮತ್ತೆ ಒಂಚೂರು ರೊಕ್ಕ ಕೊಡ್ರಲ್ಲ ಮತ್ತೆ.
ಅಲ್ಲಲ್ಲಿ ಎದಕ್ ರೊಕ್ಕ?
ಅಯ್ಯ ಒಳಗೆ ಹೊಂಟಿರಿ ಗೌಡ್ರ ನೀವು? ನಾನು ನನ್ನ ಕೈಲಿ ರೊಕ್ಕ ಕೊಡ್ಲಿ ಅಂದ್ರೆ ಡಂಗ್ರ ಸರ ಮಲ್ಲಪ್ಪಗ ಆತಗ ರೊಕ್ಕ ಇಲ್ದನ ಡಂಗ್ರ ಸರ ಅಲ್ರಿ. ಆಮೇಲೆ ಆತಗ ಒಂದು ಬಾಟ್ಲಿ ಹಾಕಿಸ್ಬೇಕ್ರಿ, ಅಂದ್ರೆ ಹುಚ್ಚ ಬಿದ್ದಂಗ ಡಂಗ್ರ ಹೊಡ್ಕೊಂತ ಓಣಿ ಓಣಿ ಗಲ್ಲಿ ಗಲ್ಲಿ ಎಲ್ಲ ಸಾರ್ಕೊಂತ ಅಡ್ಡಾಡ್ತಾನ್ರಿ. ಮತ್ತೆ ಬ್ಯಾಡನ್ರಿ, ನಂಗೆ ಪುಷಿಟ್ಟ ಹೊಡಿತಾನ ಡಂಗ್ರನ ಕೊಡ್ರಿ. ನೀವೇನ್ರಿ ಒಳ್ಳೆ ನಾನು ನಂದೇ ಖರ್ಚು ಮಾಡ್ರಿ, ನಾನು ನಿಮ್ಮ ಸಲುವಾಗಿ.
ಹ್ಮ್ ಹ್ಮ್ ಆತ ಆತು, ಬಾ ಕೊಡ್ತೀನಿ.
ಗೌಡ್ರ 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 ಗೌಡ್ರ, ಇಲ್ಲೇ ಅದಿರೇನ್ರಿ? ಇಶಪ್ಪ, ಚಲೋ ಆತ್ ಬಿಡ್ರಿ. ನಾನು ಇನ್ನೂ ಒಳಗದ್ರೆ ಎಷ್ಟು ಕರಿಬೇಕಪ್ಪ ನಂಗಾಯ್ತು. ಅಲ್ಲಿಂದ ಓಡ್ಕೊಂಬಂದು ದಮ್ ಹೋತ್ರಿ ಅವನವನ ಸಕ್ಕದಂಗ ಆತತಗ. ತಿಪ್ಪ, ಯಾಕ್ಲೆ ಅಂತದೇನಾತು? ಏನಾರ ಬೆನ್ನ ಹತ್ತೆ ಏನ? ನಾಯಿ ಏನಾರ ಕಲಿಗೆಲ್ ಹೋಗದೇನ್ಲೇ? ನಿನ್ನ ಕೈ ಸುಮ್ಮನೆ ತಣ್ಣಗೆ ಇಟ್ಕೊಂಡು ಕುಂದ್ರಂಗಿಲ್ಲ ನೋಡ. ಏನಾರ ಒಂದ್ ಕಿತಾಪತಿ ಮಾಡ್ತಿದ್ದಿ. ಮತ್ತೆ ಬಿಟ್ಟು ಒಂದ್ ನಾಯಿ ಹುಣ್ಣಿನ ಹಿಡಿತಾವ. ಎಲ್ಲದಾವು ನಿನ್ ಬೆನ್ನ ಹತ್ತೇವನೇ ಮತ್ತೆ? ಗೌಡ್ರ, ನಾಯಿ ಬೆನ್ನ ಹತ್ತಿಲ್ರಿ, ಆತ ಡಂಗ್ರ ಸಾರ ಮಲ್ಲಪ್ಪ ಬೆನ್ನ ಹತ್ತೇನ್ರಿ.
ಡಂಗ್ರಸಾರ ಮಲ್ಲಪ್ಪ ಅವ್ನ ಯಾಕೆ ನಿನ್ನ ನಿನ್ ಬೆನ್ನ ತಿನ್ಲೆ? ಏನಾರ ಕುಡಿ ಗಿಡಿಯಕ್ಕ ರೊಕ್ಕ ಪಕ್ಕ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ ಏನ? ಇಲ್ಲ ಕುಡ್ದಾಗ ಏನಾರ ತನ್ ಕಾಡ್ಸಿ ಏನ? ಅವನವನ ಕುಡಿದ್ನಂದ್ರ ಮನುಷ್ಯಲ್ಲೇ ಅವನು, ಅವನ ಯಾಕೆ ತಡಿಕೊಳಕ್ ಹೋಗಿದ್ದೆ?
ಅಲ್ರಿ ಗೌಡ್ರ, ಇಡೀ ಊರೊಟ್ಟು ಒಂದು ಮನಿ ಬಿಡುವಲ್ಲ, ಒಂದ್ ಏನ್ ಬಿಡಲ್ಲ. ಮನಿ ಮುಂದೆ ನಿಂತ್ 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 ನಿಂತು ಡಾಂಗ್ರ ಹೊಡೆದು ಸಂಗ್ರ ಸರಾಕತ್ತಾನ. ನೀವು ಈ ಲೋಕದಾಗ ಅದಿರಿ ಏನು ಎಲ್ಲರ ಅದಿರ? ಯಾಕ ನಿಮ್ ಕಿವಿ ಬಿದ್ದಿಲ್ಲನ?
ಏನು ಏನಂತದು ನನಗೇನು ತಿಳಿಸಿ ಬಿಡಪ್ಪ. ಯಾಕಂದ್ರ ನಮ್ಮ ಮನಿ ದೊಡ್ಡದಾಗತ್ತಲ್ಲೇ, ಅಂಗಳ ಅಷ್ಟು ದೂರ ಐತಿ, ರೋಡ್ ಅಷ್ಟು ದೂರ ಐತಿ. ನಮ್ಮ ಮನಿ ಹಿಂದೆ ಕಿಳಿ ಕುಂತೀನಿ ನಾನು. ಏನು ಕೇಳಿಲ್ ಬಿಡು ನನಗೇನು. ಏನ್ ಡಂಗ್ರ ಸರಕತ್ತಂದ್ಲೆ? ಯಾ ನನ್ನ ಮಗ ರೊಕ್ಕ ಕೊಟ್ಟು ಏನ್ ಡಂಗ್ರ ಸರಕ್ ಹಚ್ಚನ್ ಹೇಳು.
ಗೌಡ್ರ, ಅದ ರೀ, ಆ ಭೀಮನ್ ಗೌಡ ಅದಾನಲ್ರಿ, ಅವ್ನು ಅವಂಗ ಹೊಟ್ಟೆಗೆಲ್ಲ ಕರ ಕಲ್ಸತ್ರಿ. ಮೊನ್ನೆ ನಿಮ್ಮನ್ನ ಗುಡಿಯಾಗ ಎಲ್ಲರೂ ಹೊಗಳಿ ಹಾಡಿ ಹೊಗಳಿ ಕೊಂಡಾಡಿರಲ್ಲ, ಅವಂಗ ಒಟ್ಟು ನಿಮ್ಮ ಮ್ಯಾಗ ಸೇಡ್ ತೀರ್ಸ್ಕೋಬೇಕಂತ ನಿಂತ್ಬಿಟ್ಟ ನೋಡ್ರಿ. ಯಾವ ರೂಪದಾಗ ನಿಮ್ಮನ್ನ ಸೇಡ್ ತೀರ್ಸ್ಕೋಬೇಕು ಅಂತ ವಿಚಾರ ಮಾಡಿ ಕಡೆಗೂ ಒಂದು ಉಪಾಯ ಮಾಡೇ ಬಿಟ್ಟ ನೋಡ್ರಿ.
ಏನ್ ಮಾಡ್ಯನ್ಲಿ ಅಂತದು?
ಗೌಡ್ರ, ಏನ್ ಡಾಂಗ್ರ ಸರ ಕಚ್ಚನ್ ಗೊತ್ತೇನ್ರಿ? ಈ ನಾನು ಡಾಂಗ್ರ ಸರ ಮಲ್ಲಪ್ಪ ಅಲ್ಲೇ ನಿಂತಿದ್ದ, ಅದನ್ನ ಕೇಳಿಸ್ಕೊಂಡ ಓಡ್ ಬಂದೀನಿ. ಅಲ್ರಿ, ಊರಾಗ ಎಲ್ಲ ಮದುವೆ ಅಲ್ಲಾರ್ದಾರ ಹುಡುಗ ಹುಡುಗಿ ಯಾರ್ಯಾರ ಮಕ್ಳು ಎಲ್ಲರಿಗೂ ಮದುವೆ ಮಾಡಿಸ್ತೀನಿ ಅಂತ ಹೇಳನ್ರಿ. ಸಾಮೂಹಿಕ ಮದುವೆ ಮಾಡಿಸ್ತಾರಂತ್ರಿ. ಯಾರ್ಯಾರು ಮದುವೆ ಮಾಡಿಸ್ತಾರ ಲಿಸ್ಟ್ ತಂದು ಕೊಡ್ರಿ ಅಂತಂದು ಹೇಳ್ಯಾರಿ. ಯಪ್ಪ ಯಪ್ಪ, ಅಲ್ರಿ, ನೀವು ಒಬ್ರಿಗೆ ಸಹಾಯ ಮಾಡಿ ಏನೋ ಹೌದು ಅನಿಸ್ಕೊಂಡ್ರಿ ಬಿಡ್ರಿ. ಆದ್ರ ಊರ್ ಮಂದಿಗೆ, ಊರು ಇಡೀ ಊರ್ ಮಂದಿ ಮಕ್ಳಿಗೆ ಮದುವೆ ಮಾಡಕ್ ಹೋದ್ರೆ ಇನ್ನ ಮತ್ತೆ ಅತ್ತಂದ ಮ್ಯಾಲಾಗತ್ ಬಿಡ್ರಿ ಕೈ.
ಏನ ಹೌದಾ? ಅಲ್ಲೆಲ್ಲೆಲ್ಲೆಲ್ಲ ಅಂದ್ರು ಭಾರಿ ತಲೆ ಉಪಯೋಗಿಸಕತ್ತಾನ ಅಲ್ಲಲ್ಲೇ ತಿಪ್ಪ. ಹಂಗಿದ್ರ ನಾವು ಏನ್ ಮಾಡ್ಬೇಕ್ಲಿ ಹಂಗಿದ್ರ? ಅಲ್ಲ, ನನಗೆ ಒಟ್ಟು ಈಗ ಒಟ್ಟು ಗೌರವ, ಒಟ್ಟು ಏನೋ ಒಟ್ಟು ಮಂದಿ ನನ್ನ ಒಟ್ಟು ಹೊಗಳೋದು ಕೊಂಡಾಡೋದು ಒಟ್ಟು ಗೌಡ ಅಂತಂದು ಇದು ಮಾಡತ್ತಿದ್ರಪ್ಪ. ಈಗ ಮತ್ತೆ ಇವನು ಹಿಂಗ ಮಾಡಿದ್ರ ಮತ್ತೆ ನಾನು ಯಾರು ಒಳ್ಳೆ ನೋಡಲ್ಲ. ಏನಾರ ಮಾಡಬೇಕ್ಲೆ ನಾವು ಒಂದು.
ತಿಪ್ಪ ಬಂದೆಯಪ್ಪ, ಸೂರ್ಯೋದಯ ಆತ, ಬಳಕ್ ಹರಿತ. ಗೌಡನ್ ಮಕ್ಕ ನೋಡ್ಲಿಲ್ಲ ಅಂದ್ರೆ ನಿನಗ ತಿಂದು ಕೂಡ ಅರ್ಗಂಗಿಲ್ಲ. ಹೋಲ್ ಬಿಡು, ಊಟ ಮಾಡಿ ಏನೇ?
ಯಾಕೆ ಬೇ ಲಕ್ಷ್ಮಕ್ಕ, ಹಂಗ್ಯಾಕೆ ಮಾತಾಡಕತ್ತಿದಿ? ಊಟ ಮಾಡ್ಕೊಂಡೆ ಬಂದೆ. ಈಗ ನನ್ನ ಹೆಂಡತಿ ಬಿಸಿ ಬಿಸಿ ರೊಟ್ಟಿ ಮಾಡಿದ್ಲ, ತಿಂದ ಬಂದೆ.
ಹಂಗಿದ್ರ ನಿಮ್ ಗೌಡನ ಉಂಡು ಕಟ್ಟಿ ಮೇಲೆ ಸುಮ್ಮನೆ ಕುಂತಾನ. ಕಿರಾಣಿ ಅಂಗಡಿ ಹೋಗ್ಬೇಕನ್ನೋದ್ರ ಒಂಚೂರು ಲಕ್ಷ್ಯ ಐತನ? ಹೋಗ್, ಇಲ್ಲಿ ಪಂಟ್ ಬಿಡದ ಅಲ್ಲಿ ಹೋಗ್ರಿ. ನಾಲ್ಕು ಮಂದಿ ಗಿರಾಕಿನಾರ ಬಂದು ಒಟ್ಟು ವ್ಯಾಪಾರನಾರ ಆಗತ್ತ, ಕರ್ಕೊಂಡು ಹೋಗು. ಇಲ್ಲಿ ನಿಂತ ಏನಾರ ಮಾತಾಡಕತ್ತಿದ್ರೆ ಇಬ್ರು ಕಸ್ಬರಿನ ತಗೋತೀನಿ ಮತ್ತೆ ಇಬ್ಬರಿಗೂ.
ನೋಡಲಿ ತಿಪ್ಪ, ನೋಡ್ ನೋಡ, ಮಂದಿ ನನ್ನ ಮರ್ಯಾದೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ನನ್ನ ಮನೆ ನನಗೆ ಮರ್ಯಾದೆ ಅಂತ ಇಲ್ಲ ಬಿಡು. ಎಳ್ಳು ಕಾಲಷ್ಟು ಮರ್ಯಾದಿಲ್ಲಲೇ. ಬಾ, ಯಾಕೆ ಬೇಕಿಲ್ಲಿ ಮರ್ಯಾದೆ ಗಿಡ ಇಲ್ಲಿ ಕುಂದ್ರದು? ಹೋಗಂಬಾ, ಅಲ್ಲೇ ಹೋಗಿ ಮಾತಾಡಂಬಾಲೆ.
ಹೌದು ಬರ್ರಿ, ಯಾಕೆ ಸುಮ್ಮನೆ ಹೆಣ್ಮಕ್ಳು ತಲೆ ತಿಂದು ಹೆಣ್ಮಕ್ಳು ಕೀಸ್ರೆ ಬ್ಯಾಸ್ರೆ ಹೋಗೋಣ. ಕಿರಾಣಿ ಅಂಗಡಿ ಮಾತಾಡೋಣ ಬರ್ರಿ, ಅಲ್ಲೊಂದು ನಾಲ್ಕು ಮಂದಿ ಬರ್ತಾರೆ, ವಿಚಾರ ಬೆತ್ ಬಸ್ ಹೊಸ ತಿಳಿತಾವ, ಬರ್ರಿ ಅಲ್ಲಿ ಹೋಗೋಣ ಬರ್ರಿ.
ತಿಪ್ಪ, ಈಗ ಹೇಳಲೆ, ಅವನವನ ಭೀಮನ್ನ ಗೌಡನ ಮಣ ಮುಕ್ಕಿಸ್ಬೇಕು, ಹೆಂಗ್ ಮಾಡ್ಬೇಕು ಹೇಳು.
ಗೌಡ್ರ, ನನಗೆ ತಿಳಿದ ಮಟ್ಟಿಗೆ ಆ ಗೌಡ ಭಾರಿ ಜಬಕದನ್ರಿ. ಆ ಹೇಳಿನಲ್ರಿ, ನನ್ನ ತುಪ್ಪದಾಗ ಏನಾರ ನೊಣ ಬಿತ್ತಂದ್ರೆ ಚೀಪೆ ಹೋಗಿತ್ತಾನ ಅವನು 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 ಅಂಥದ್ದು ಇಷ್ಟು ಖರ್ಚು ಮಾಡಿ ಸಾಮೂಹಿಕ ಮದುವೆ ಮಾಡ್ತಾನಂದ್ರೆ ಆ, ಸ್ವಲ್ಪ ಧೈರ್ಯ ಜಾಸ್ತಿ ಮಾಡಿದಂಗೆ ಅದನ್ರಿ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರ, ಊರಾಗ ಎಷ್ಟು ಹುಡುಗ ಹುಡುಗಿ ಅದರಲ್ರಿ, ಇದನ್ನ ನಾವು ಏನು ಲಾಭಕ್ಕೆ ಉಪಯೋಗಿಸ್ಕೋಬೇಕ್ರಿ ಗೌಡ್ರ? ಅವ್ರ ಮುಳ್ಳು ಅವ್ರಿಗೆ ಚುಚ್ಚಂಗೆ ಮಾಡ್ಕೋಬೇಕ್ರಿ. ತಡ್ರಿ, ನಾ ಒಂದು ಐಡಿಯಾ ಹೇಳ್ತೀನಿ ತಡ್ರಿ.
ಹೌದಾ? ಹೌದ್ ಬಿಡ್ಲಿ, ಕರೆವ್ ಕರೆವ್. ಆ, ಏನಂತ ಇದೆ ಹೇಳಲಿ, ತಡ್ಕೊಳಕ್ಕಾಗಲ್ತ.
ಗೌಡ್ರ, ಇನ್ನ ವಯಸ್ಸಿಗೆ ಬರಾಕತ್ತಾವು ಅನ್ನರ್ನು ಸಜ್ಜು ಮಾಡ್ತೀನಿ ರೀ ಮದುವೆಗೆ. ವಯಸ್ಸಿಗೆ ಬಂದರ್ನು ಸಜ್ಜು ಮಾಡ್ತೀನಿ ರೀ. ಗಂಡ ಬಿಟ್ಟರ್ಗೂ ಸಜ್ಜು ಮಾಡ್ತೀನಿ, ಹೆಂಡತಿ ಬಿಟ್ಟರ್ಗೂ ಸಜ್ಜು ಮಾಡ್ತೀನಿ ರೀ. ಒಟ್ಟು ಹೆಂಗಂದ್ರೆ ಊರು ತುಂಬ ಬರೀ ಮದ್ವಿನೇ ಆಗಿರ್ಬೇಕ್ರಿ. ಒಬ್ಬರ ಮನ್ಯಾಗ ಮದ್ವೆ ಆಗಿಲ್ಲ ಅನ್ನಂಗೆ ಆಗ್ಬಾರ್ದ್ರಿ. ಹಂಗ ಇಡೀ ಊರು ಊರ್ ಮಂದಿನ ಮದ್ವೆ ಹೋಗ್ಬೇಕು. ಅವ್ನು ಅವ್ನು ಅರ್ಧಕ್ಕರ್ಧ ಆಸ್ತಿ ಕರಿಗೆ ಹೋಗ್ಬೇಕು ನೋಡ್ರಿ ಮದ್ವೆ ಮಾಡಿದ್ರಾಗ. ಹಂಗೆ ಮಾಡ್ತೀನಿ ಸುಮ್ಮನೆ ರೀ.
ಅಲ್ಲಲೇ, ಅದರ್ಲಿಂದ ನಮಗೇನ್ ಲಾಭ ಆಗತ್ತ? ಅವನಿಗೆ ಒಳ್ಳೇದಾಗತ್ತ. ಊರಾಗ ಮಂದಿ ಎಲ್ಲರೂ ಕೊಂಡಾಡ್ತಾರ. ಮನಿಗೊಬ್ರು ಮದುವೆ ಅಂದ್ರ ಯಾರು ಸುಮ್ಮನೆ ಇರ್ತಾರ್ಲಿ? ನಮಗ್ ಖರ್ಚು ಉಳಿತು, ಗೌಡನ್ಲಿಂದ ನಮಗ್ ಕಂಕಣ ಭಾಗ್ಯ ಕೂಡ್ ಬಂತು, ಗೌಡನ ಉಪಕಾರ ಹೆಂಗ ಮರಿಬೇಕು, ತೀರಿಸ್ಬೇಕು ಅಂತ ಆ ಹೊಡೆದ ಒಂದ್ ನಮ್ನಿ ಹೆಂಗಂದ್ರ ನಾವ ಆ ಹೊಡೆದ ಹದ್ದಿ ಕೊಟ್ಟಂಗಾಗತ್ತೆ. ಬ್ಯಾಡಲಿ, ಬೇರೆ ಏನಾರ ಉಪಾಯ ಇದ್ರೆ ಹೇಳು.
ಏ ಗೌಡ್ರ, ಸುಮ್ಮನೆ, ನಿಮ್ಗೆ ಗೊತ್ತಾಗಂಗಿಲ್ಲ ಅಲ್ರಿ. ಈ ಲಿಸ್ಟ್ ಕೊಡಕ್ಕೆ ಹೋಗ್ತಾರಿಲ್ರಿ. ಲಿಸ್ಟ್ ಕೊಡಕ್ಕೆ ಹೋದಾಗ ಮನೆಗೆ ಒಬ್ಬೊಬ್ರು ಲಿಸ್ಟ್ ಕೊಟ್ಟಕ್ಕೆ ಹೋದ್ರೆ ಒಮ್ಮಕ್ಳೆ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ ರೀ. ಅಲ್ರಿ, ತಾಳಿ ತರ್ಬೇಕಲ್ರಿ. ಏನು ಬಂಗಾರ ರೇಟ್ ತುಸ ಐತೇನ್ರಿ? ಬಂಗಾರ ಕೊಳ್ಳಕಾಲ ಐತೇನ್ರಿ ಈಗ ಎಲ್ಲಾರ? ಕಾಲಾಗ ಜೈ ಹೆಣ್ಮಕ್ಳಿಗೆ ಗೆಜ್ಜಿ ತರ್ಬೇಕು, ತಾಳಿ ತರ್ಬೇಕು, ಬಾಸಿಂಗ ತರ್ಬೇಕು, ಅವರಿಗೆ ಮದ್ಮಕ್ಳಿಗೆ ಇಬ್ಬರಿಗೂ ಬಟ್ಟಿಗೆ ಅಂತ ತರಬೇಕ್ರಿ. ಆಮೇಲೆ ಮತ್ತು ಅವು ಉಳ್ಕೋದು ಖರ್ಚು ಇರ್ತಾವಲ್ರಿ, ಆ, ಊಟದ್ದು. ಏ ತುಸ ಆಗತ್ತೇನ್ರಿ ಅಷ್ಟು ಮಂದಿಗೆ? ಒಬ್ರ ಮನ್ಯಾಗ ಮದುವೆ ಅಂದ್ರೆ ಅವರು ಬೀಗರು ಬೀಜರು, ಅವರು ಹೆಣ್ಣಿನ ಕಡೆ ಬೀಗರು ಬೀಜರು, ಗಂಡಿನ ಕಡೆ ಬೀಗರು ಬೀಜರು ತುಸ ಬರ್ತಾರನ್ರಿ. ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಇಳುತ್ತಾ ಇಳಿದ್ರೆ ಒಂದೊಂದು ಮನೆಗೆ ಎರಡು ಟ್ಯಾಕ್ಟ್ರಿ ಅಂತಾನೆ ಹಿಡಿಯನ್ರಿ. ಎರಡು ಟ್ಯಾಕ್ಟ್ರಿ ಮಂದಿ ಒಂದೊಂದು ಮನೆಗೆ ಹಿಡಿದ್ರೆ ನಮ್ಮ ಊರಾಗ ಮಂದಿ ಮನಿ ಎಷ್ಟು ಅದಾವ್ರಿ? ಏನು ತುಸ ಆಗತ್ತೇನ್ರಿ? ಜಾತ್ರೆ ಜಾತ್ರೆಗಿಂತ ಅಪ್ಪದಂಗೆ ಆಗತ್ರಿ. ಹೆಂಗೆ ಮೇಂಟೈನ್ ಮಾಡ್ತಾನ್ರಿ ಅಷ್ಟು ನಿಮಗೇನು ಗೊತ್ತ್ರಿ ಗೌಡ್ರ? ನೋಡ್ರಿ, ಈ ಮದ್ವೆ ಕಾರ್ಯನ ಹೆಂಗೆ ಮಾಡ್ತಾನ ನೋಡೇ ಬಿಡ ಅಂತಾರ್ರಿ. ಈ ಲಿಸ್ಟ್ ಕೊಡೋ ಮುಂದೆ ಈಗ ನೋಡ್ರಿ, ನಾನು ಹೆಂಗೆ ಕಿತಾಪತಿ ಮಾಡ್ತೀನಿ.
ಅಯ್ಯೋ ದೇವ್ರಿ, ಹೌದು ನೋಡ್ಲೈತಿಪ್ಪ, ನನಗೆ ಈ ವಿಚಾರನ ಬರ್ಲಿಲ್ಲ ನೋಡು. ಅವನ ಅವನ ತಾನಾಗೆ ತನ್ನ ಕಾಲ್ ಮೇಲೆ ತನ್ನ ಕಲ್ಲು ಹಾಕೊಂಡಂಗ, ಇಲ್ಲ ತಲೆ ಮೇಲೆ ಕಲ್ಲು ಹಾಕೊಂಡಂಗ ಆಗತ್ತೆ ನೋಡ್ಲಿ. ಬಾಯ್ ಬಾಯ್ ಬಡ್ಕೋಬೇಕು ಅವನು ಅವನ. ಹಂಗ ಅಲ್ಲ, ಮಕ್ಕಳಿಗೆಲ್ಲ ಖಾರ ಕಳಿಸ್ತೈತ್ಲಿ. ಹೊಟ್ಟೆ ಅನ್ನೋದು ದಗ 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 ಹೊರದೋಗತ್ತ. ಆಸ್ತಿ ಹೋಗತ್ತಲ್ಲ ಅನ್ನೋ ಸಂಕಟ, ಇಷ್ಟು ಖರ್ಚು ಮಾಡ್ಬೇಕಲ್ಲ ಅನ್ನೋ ಸಂಕಟ. ಅವನವನ ವಿಶ್ವ ಬುದ್ಧಿ ಕಲಿತಂತಡ್ಲಿ. ಹಂಗ ತಡಿ, ಹೊಟ್ಟೆ ಕಿಸ್ಕೊಟ್ರೆ ಹಿಂಗ ಆಗ್ಬೇಕದು. ಹಂಗ ಮಾಡ್ಲಿ, ಏನ್ ಮಾಡ್ತೀನಿ ಮಾಡಿ ಹೋಗ್ಲಿ.
ಹಾ, ಈಗ ಹೋಗಿ ಓಣ್ಯಾಗ ಹೆಣ್ಮಕ್ಳ ಮುಂದೆ ಹೇಳ್ತೇನೆ ರೀ. ಹೆಣ್ಮಕ್ಳ ಮುಂದೆ ಹೇಳಿದ್ರೆ ಡಂಗ್ರ ಸರದ ಬೇಡ್ರಿ. ಮನಿ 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 ಎಲ್ಲರ ಕಿವ್ಯಾಗೂ ಅದು ಹೋಗೇ ಬಿಡುತ್ರಿ. ಬರೀ ಕಿವ್ಯಾಗ ಹೋಗೋದಲ್ರಿ, ಒಬ್ರಿಗೊಬ್ರು ಹೆಣ್ಮಕ್ಳು ನಾನು ನೀನು ಅಂತ ಪೈಪೋಟಿ ಮ್ಯಾಗ ಸಜ್ಜಕರ್ ನೋಡ್ರಿ ಬೇಕಿದ್ರೆ. ತಡ್ರಿ, ನಾ ಹೋಗಿ ಓಣ್ಯಾಗ ಕೊಟ್ಟು ಹಂಗೆ ಮೆಲ್ಲಕ್ಕೆ ಒಬ್ರದ ಕಿವಿ ಚುಚ್ತೇನೆ ರೀ. ನೋಡ್ರಿ, ಅದು ಹೆಂಗೆ ಬಾಂಬ್ ಸ್ಫೋಟ ಆಗುತ್ತೆ ನೋಡ್ರಿ. ಬರ್ಲ್ರಿ ನಾನು?
ಆತಾತ್, ಹೋಗ್ಬಾ ಹೋಗ್ಬಾ. ಯವ್ವ, ನಮ್ ತಿಪ್ಪ ಬಾರಿ ಖತರ್ನಾಕ್ ನನ್ನ ಮಗ ಅದ ನೋಡಿ ಅವನ ಅವನ.
ಅಲ್ಲೆಲ್ಲ ನನ್ನ ದಾರಿ ಇಷ್ಟು ಸುಲಭ ಆಗತ್ತಂತ ನಾ ಅನ್ಕೊಂಡಿರ್ಲಿಲ್ಲ ಬಿಡು. ನಾ ಅನ್ಕೊಂಡಂಗ ನಡೀತೈತೆ ತಡಿ. ಆ, ವಿದ್ಯಾಕರು ಪ್ರೇಮಕರು ಅದಾರ. ಯಪ್ಪ, ಇವ್ರಿಗೆ ಒಂದು ಏನಾರ ನಾನು ಹೇಳ್ಬಿಟ್ನೆ ಅಂದ್ರೆ ಅವನವ್ ನಾ ಮಲ್ಲಯ್ಯ ಏನು ಮಲ್ಲ ಡಂಗ್ರ ಸರಿದಲ್ಲ, ಅದ್ರ ಅಪ್ಪನಂಗ ಯಾಗೆ ಬಿಡ್ತಡಿ. ನನ್ನ ಕೆಲಸ ಹೇಳ್ತೇನೆ ತಡಿ, ಮೊದಲು ಇವ್ರಿಗೆ ಹೋಗಿ ಹೇಳ್ಬರ್ತೇನೆ ತಡಿ. ವಿಜಯಕರ, ಪ್ರೇಮಕರ, ಏನ್ರಿ ಜೋರು ಮಾತುಕತೆ ನಡ್ದೈತಲ್ರಿ?
ಏ ಅತಿಪ್ಪ, ಅಣ್ಣ ಬಾರಪ್ಪ. ಏನಿಲ್ಲ, ಅದೇನೋ ಭೀಮನ್ ಗೌಡ್ರು ಅದೇನೋ ಸಾಮೂಹಿಕ ಮದುವೆ ಇಟ್ಕೊಂಡ್ರಂತಲೇಪ್ಪ. ಯಾರ್ಯಾರು ಮಕ್ಕಳು ಮದುವೆ ಮಾಡ್ರಂದ್ರಿ ಎಲ್ಲ ಎಷ್ಟೆಷ್ಟು ಮಂದಿ ಅದ್ರಿ, ಯಾರ್ಯಾರ ಮನೆಯವರು ಲಿಸ್ಟ್ ಕೊಡ್ರಿ ತಂದು ಅಂತ ಹೇಳ್ಯಾರ. ಅದಕ್ಕೆ ಅದನ್ನ ಮಾತಾಡ್ತಿದ್ವಿ. ಒಳ್ಳೆ ಭೀಮನ್ ಗೌಡಗ ಒಳ್ಳೆ ಬುದ್ಧಿ ಬಂದತೇಪ. ಒಂದ್ ರೂಪಾಯಿ ಖರ್ಚು ಮಾಡತ್ತಲ್ಲ ಅಂತದು ಇಷ್ಟು ಖರ್ಚು ಮಾಡಿ ಸಾಮೂಹಿಕ ಮದುವೆ ಇಟ್ಕೊಳ್ಳೋಣ ಏನ ಪ್ಲಾನ್ ಇರ್ಬೇಕು. ಏನಿಲ್ಲ, ದೇವ್ರು ಒಳ್ಳೆ ಬುದ್ಧಿ ಕೊಟ್ಟನ ಏನಂತ ಅದನ್ನ ಮಾತಾಡ್ತಿದ್ವಿ ನೋಡಪ್ಪ.
ಅಲ್ಲ ತಿಪ್ಪಣ್ಣ, ಈಗ ನೋಡಿ ನನಗ ಮದುವೆ ಬಂದಿಂದ ನೋಡಿನಪ್ಪ, ಬರೇ ಇನ್ನೊಬ್ಬರದ್ ಕಳಿಸೋದ್ರಾಗ ಇರ್ತಾನ ಹೊರತು ಯಾರಿಗೂ ಕೈ ಎತ್ತಿ ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದು ತನ್ನ ಹಾಕಿಲ್ಲ. ಅಂತಾದು ಇವತ್ತಿಷ್ಟು ಖರ್ಚು ಮಾಡಿ ಮದ್ವೆ ಮಾಡ್ತಂದ್ರ ನಮ್ಮ ಮಾತಲ್ ಬಿಡಪ್ಪ. ಇದು ಯಾಕೋ ನನಗ ಕನಸ ನನ್ಸ ಅನ್ಸಕತೈತಿ.
ಅಲ್ರಿ ಜಯಕರ ಪ್ರೇಮಕರ, ವಿಚಾರ ಮಾಡ್ರಿ. ಪಾಪ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿರ್ತಾನ. ಇಷ್ಟು ದಿವಸ ಏನೋ ದೀನ್ತನ ಮಾಡಿರ್ತಾನ, ದೇವ್ರ ಏನೋ ಒಂದು ಪೆಟ್ಟು ಕೊಟ್ಟಿರ್ತಾನ ಮನ್ಯಾಗ, ಅದಕ್ಕೆ ಈಗ ಒಳ್ಳೆ ಬುದ್ಧಿ ಬಂದಿರ್ತೈತಿ. ಆ, ಏನೋ ಒಂದು ಒಳ್ಳೆ ಕಾರ್ಯ ಶುಭ ಕಾರ್ಯ ಮಾಡತ್ತಾನ, ನೀವೇನ್ರಿ ಹಿಂಗೆ ಅಂತೀರಲ್ಲ, ಅದು ಬಿಡ್ರಿ. ಈಗ ಆ, ಈಗ ನಿಮ್ಮ ಮನ್ಯಾಗ ಮಕ್ಳು ಮದುವೆ ವಯಸ್ಸು ಮಕ್ಳಿದ್ರೆ, ಇಲ್ಲ ನಿಮ್ಮ ಮನೆಗೆ ಇರ್ಲಿಕ್ಕಂದ್ರೆ ಆಜು ಬಾಜು ಮನ್ಯಾಗ ಇದ್ರೆ ಹೋಗಿ ಒಟ್ಟು ತಿಳಿಸಿ ಹೇಳ್ರಿ. ಗೌಡ್ರು ಮಾಡತ್ತಾರ ಪಾಪ, ಅಷ್ಟು ಕಷ್ಟಪಟ್ಟು ಅಷ್ಟು ರೊಕ್ಕ ಖರ್ಚು ಮಾಡಿ ಬಂಗಾರ ಬೆಳ್ಳಿ ಆಮೇಲೆ ಎಷ್ಟು ಎಲ್ಲ ಅಷ್ಟು ಅವರಾಗೆ ನಿಂತು ಮಾಡತ್ತಾರ. ನಾವೆಲ್ಲ ಬಡವರು ಬಡವರು ನಮ್ಮ ಕೈಲಿ ಎಲ್ಲ ಆಗುತ್ತೆ ಅಷ್ಟೆಲ್ಲ ಮಾಡೋದು, ಹೆಂಗೋ ಮಾಡತ್ತಾರ, ಆಗ ಕೈಲಿ ಆಗ್ಬಿಡುತ್ತೆ. ಬಡ ಬಡ ಎಲ್ಲಿ ಇದ್ರೆ ಬಡ ಬಡ ಫಿಕ್ಸ್ ಮಾಡಿ ಬಡ ಬಡ ಇನ್ನೊಂದು ಈಗಂತೂ ಸದ್ಯಕ್ಕೆ ಒಂದು ವಾರ ಹೊತ್ತಂತೂ ಬೇಕಾ ಈಗ ಮದುವೆ ಅದು ಇದು ಅಂದ್ರೆ. ಅಷ್ಟ್ರಾಗ ಸುತ್ತಮುತ್ತಲು ಊರಾಗ ಪರಾಗ ಎಲ್ಲರೂ ಹುಡುಕ್ಯಾಡಿ ಒಂದು ಗಂಡು ಹೆಣ್ಣು ಹೆಣ್ಣಿಗೆ ಗಂಡು ಜೋಡ್ ಮಾಡ್ಕೊಂಡು ಬಡ ಬಡ ಆಗ ಕೈಲಿ ಆಗ್ಬಿಡುತ್ತೆ. ಏನು ಹೆಚ್ಚು ಕಮ್ಮಿ ಇವತ್ತು ನಾಳೆ ಒಂದು ವಯಸ್ಸು ಬರೋರು ನಾನು ತಗೊಂಡು ಹೋಗೋದು, ಮತ್ತು ವಯಸ್ಸಾದವ್ರನ್ನ ತೊಗೊಂಡು ಹೋಗೋದು, ಇಲ್ಲಾಂದ್ರೆ ಈ ಪಾಪ ಗಂಡು ಸತ್ತಿರ್ತಾರೆ ಸಣ್ಣ ವಯಸ್ಸಿನಾಗೆಲ್ಲ ಗಂಡು ಬಿಟ್ಟಿರ್ತಾರೆ ಅವರು, ಇಲ್ಲ ಪಾಪ ಏನ್ ಸತ್ತಿರ್ತಾಳ ಏನ್ ಬಿಟ್ಟಿರ್ತಾಳ ಅಂಥವ್ರು ಯಾರ ಇಲ್ರಿ. ಒಟ್ಟು ಆಗ ಕೈಲಿ ಒಂದು ಮದುವೆ ಆಗ್ಬಿಡ್ತಾವ, ಶುಭಕಾರ್ಯ ನಡ್ಬಿಡ್ತಾವ. ಆ, ನೀವು ಅವ್ರಿಗೆಲ್ಲ ಪಾಪ ಒಂಚೂರು ಸಹಾಯ ಮಾಡ್ದಂಗೆ ಆಗುತ್ತೆ. ಹೋಗಿ ಎಲ್ಲರಿಗೂ ಒಂದು ಹೇಳ್ರಿ, ಗೌಡ್ರು ಪುಣಾತ್ಮರು ಮಾಡೋದು ಅಂತ ದಾನ್ ಸುರ್ಕೊಂಡ್ರಷ್ಟು ಪೂಜೆ ಇದನ್ನ ಪುಣ್ಯ ಕೆಲಸ ಮಾಡೋ ಹೊತ್ನ್ಯಾಗ ನಾವು ಅಳಿಲ್ ಸೇವೆ ಮಾಡೋದು ಬೇಡೇನ್ರಿ? ಇಷ್ಟರ ಒಟ್ಟು ನಮ್ಮ ಕೈಲಿಂದ ಒಟ್ಟು ಅಳಿಲ್ ಸೇವೆ ಆಗುತ್ತಾ? ನಾನು ಅದಕ್ಕೆ ನೋಡ್ರಿ, ನಾನು ಯಾರ್ಯಾರು ನಮ್ಮ ದೋಸ್ತರು ಅವ್ರು ಅದಾರ ನೋಡ್ರಿ, ಎಲ್ಲರಿಗೂ ಹೇಳಕತ್ತೀನಿ ನೋಡ್ರಿ, ನಿಮ್ಮ ಮನೆ ಮಕ್ಳಿದ್ರೆ ಆಗ ಕೈಲಿ ಕಲ್ಯಾಣ ಕಾರ್ಯ ಆಗ್ಬಿಡ್ತೈತಿ, ಇಷ್ಟು ರೊಕ್ಕ ಖರ್ಚು ಮಾಡಿ ಯಾವಾಗ ಮದುವೆ ಆಗತ್ತದ, ಬಡ ಬಡ ಸಜ್ಜು ಮಾಡ್ಬಿಡ್ರಿ ಅಂತ ಹೇಳಿ ಹೇಳಿ ಬರಕತ್ತಿ ನೋಡ್ರಿ. ಆ ಮತ್ತೆ ನೀವು ಒಂಚೂರು ಮಾಡಿದ್ರೆ ಅದ್ರಾಗ ಒಂದು ಅರ್ಧ ಪುಣ್ಯ ನಿಮಗೂ ಬರುತ್ತೆ ರೀ. ಅದಕ್ಕೆ ನಿಮಗೆ ಯಾರ್ಯಾರು ಗೊತ್ತು ಓಣ್ಯಾಗ ಒಂಟ್ ಬಿಡ್ರಿ ಸಾಲ್ಕ ಎಲ್ಲರ ಮನೆಗೆ ಹೋಗಿ ಎಲ್ಲರ ಮನೆಗೆ ಏನಾರು ಮದುವೆ ವಯಸ್ಸಿಗೆ ಬರೋ ಮಕ್ಕಳು ಯಾರು ಮದುವೆ ಆಗೋರು ಆಸೆ ಇದ್ದವರು ಏನಾರು ಇಲ್ರಿ ಸಜ್ಜು ಮಾಡೇ ನಿಲ್ಲಿಸ್ಬಿಡ್ರಿ. ನಮ್ಮ ಊರಾಗ ಬರೀ ಕಲ್ಯಾಣಕಾರಿನ ಆಗ್ಬಿಡ್ಬೇಕು ನೋಡ್ರಿ. ಆ ಬಡ ಬಡ ಅದು ಒಂದು ಮಾಡ್ತೀನಿ ರೀ, ನನಗೂ ಹೊತ್ತಾತ್ರಿ, ಅದಕ್ಕೆ ನಾನು ಹೇಳಕೊಂತೀನಿ ರೀ. ನೀವು ನಿಂತಿದ್ರಲ್ಲ ಈಗ ನೀವಾಗೆ ಎತ್ತಿದ್ರಲ್ಲ ಮಾತು, ಅದಕ್ಕೆ ಹೇಳಿನ್ರಿ. ನೋಡಿ ನೋಡ್ರಿ, ನೀವು ವಿಚಾರ ಮಾಡ್ರಿ ಅಂತ ಪುಣಾತ್ಮ ಪುಣ್ಯ ಕಾರ್ಯ ಮಾಡತನ, ನಿಮಗೂ ಅದ್ರಾಗ ಒಂದು ಪಾಲು ಇರುತ್ತೆ, ವಿಚಾರ ಮಾಡಿ ನೋಡ್ರಿ.
ಪ್ರೇಮಿ, ತಿಪ್ಪಣ್ಣ ಹೇಳಿದ್ದು ಕರೆ ಐತಲ್ಲೇ. ಹ್ಮ್ ಪಾಪ ಮಾಡೋರು ಅವ್ರು ಮಾಡ್ತಾರ. ನಾವು ಹೋಗಿ ಓಣ್ಯಾಗ ಯಾರ್ಯಾರ ಮದಿ ಮುಂದಿನ ವರ್ಷ ಮಾಡಂಬಿಡು, ಏನಾರ ರೊಕ್ಕ ಮುಂದ್ ಮಾಡಂಬಿಡು, ಇಲ್ಲ ಹುಡುಗಿ ಫಿಕ್ಸ್ ಆಗಿಲ್ಲ ಹಂಗ ಹಿಂಗಂತ ಏನಾರ ಮಾಡ್ಕೊಂಡು ಕುಂತಿದ್ರೆ ಬಡ ಬಡ ಹೋಗ್ರಿ, ವಾರದಾಗ ಎಲ್ಲರ ಕನೆ ನೋಡ್ರಿ ಫಿಕ್ಸ್ ಮಾಡ್ರಿ ಅಂತಂದು ಏನಾರ ಹೇಳಿ ಸಜ್ಜು ಮಾಷೆ ಬಿಡ ಅಂದ್ಬಿಡ್ಲಿ. ಪುಣ್ಯಕಾರ ಮಾಡಕತ್ತಾರ ಅವರು, ನಾವು ಒಂಚೂರು ಎಲ್ಲಿ ಸೇವೆ ಮಾಡಂಬಿಡು, ನಮಗೂ ಪುಣ್ಯ ಬರುತ್ತೆ.
ವಿಜ್ಜಿ, ತಿಪ್ಪಣ್ಣ ಹೇಳ ಮುಂದೆ ನನಗೂ ಹಂಗ ಅನಿಸ್ಲಿ. ನಾನು ಹೊಂಟ ಬಿಡ್ತೇನವ. ಈಗೇನು ಎಲ್ಲ ಕೆಲಸ ಎಲ್ಲ ಮುಗ್ದೈತೆ, ಈಗೇನಿಲ್ಲ. ಮತ್ತೆ ನನ್ನ ಗಂಡ ಹೊಲದಿಂತ್ರ ಬರ ಮುಂದೆ ಒಟ್ಟು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ಟು ಮುಗಿದೋತು.
ಒಂದು ಓಕೆ ತಡಿ, ನಾನು ಒಂದು ನಾಲ್ಕು ಓಣಿ ಮುಗಿಸ್ಕೊಂಬರ್ತೀನಿ ಇವತ್ತು, ನೀನೊಂದು ನಾಲ್ಕು ಓಣಿ ಮುಗಿಸು. ಹ್ಞೂ ಎಲ್ಲರಿಗೂ ಹೋಗಿ ಒಂದಿಷ್ಟು ಸಜ್ಜು ಮಾಡೇ ಬಿಡು ಅಂತಡಿಲೆ. ಒಂದು ಒಳ್ಳೆ ಕಾರ್ಯ ಮಾಡ್ದಂಗೆ ಆಗಲ್ಲ ಮತ್ತೆ ಕರೆ ಅಂದ್ರೆ ನಾವು ಮಾಡಿದ ಒಳ್ಳೆ ಕಾರ್ಯ ನಾಳೆ ನಮ್ಮ ಮಕ್ಳಿಗೆ ಒಳ್ಳೇದಾಗತ್ತವ. ಆಯ್ತು ತಗೋ, ನಾನಂತೂ ಹೋಗ್ತೀನವ. ಮತ್ತು ನೀನು ಹೆಂಗೆ?
ಆ, ಬಿಟ್ಟ ಬಿಡಿದನ, ನಾನು ಈ ಸದ್ಯ ಹೊಂಟ ಬಿಡ್ತೀನಿ. ಮತ್ತೆ ನಾನಲ್ಲ, ನನ್ನ ಜೊತೆಗೆ ಆ, ಜಯಕ್ಕನ್ನ, ರೇಣಿನ, ಆ, ಹನುಮವ್ವನ್ನ, ಭೀಮವ್ವನ್ನ, ಕಲ್ಲವ್ವನ್ನ ಎಲ್ಲರನ್ನ ಜತ್ತಿ ಮಾಡ್ಕೊಂಡು ಓಣಿ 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 ಹೊಂಟ ಬಿಡ್ತೀವಿ.
ಹೌದಾ, ನಾನು ಹಂಗೆ ಮಾಡ್ತೀನಿ ತಡಿ. ಆ, ಲತಾನ, ಆ, ಪಾರಿನ, ಪ- ಪಂಕಜಿನ, ಆ, ನಾನು ಹೊಂಟಿನ ತಗೋ. ನೀವೊಂದು ನಾಲ್ಕು ಓಣಿಗೆ ಒಂದು ನಾಲ್ಕು ನಾಲ್ಕು ಮಂದಿ ಹಿಂಗೆ ಹೋಗ್ಬಿಟ್ಬಿಡನ್ ತಗೋ, ಊರ ಮುಗಿಸ್ಬಿಡನ್ ತಗೋ ಇವತ್ತು.
ಹ್ಮ್ ಹ್ಮ್ ಅಷ್ಟೇ ಮಾಡೋಣ ತಡಿ.